ಪವರ್ ಪ್ರಿವೆಂಟರ್ ಸ್ಟಾರ್ಟರು ಅಂದರೆ ಪ್ರಿವೆಂಟರ್ ಯಾವ ಥರ ಸ್ಟಾರ್ಟ್ರಿಗೆ ಕಲೆಕ್ಷನ್ ಕೊಡಬೇಕು ಅಂತ ಎದುರಾಗಿ ROB collection ಇದೆ, ರೆಡ್ಡು ಯೆಲ್ಲೋ ಕಲೆಕ್ಷನ್ ಇದೆ, ರೆಡ್ಡು ಬ್ಲ್ಯಾಕು ಕಲೆಕ್ಷನ್ ಇದೆ. ರೆಡ್ಡು ಯೆಲ್ಲೋ ವೋಲ್ಟೇಜ್ 12 ವೋಲ್ಟು, ರೆಡ್ಡು ಬ್ಲ್ಯಾಕು ಪ್ರಿವೆಂಟ್ರು ಸಿಗ್ನಲಿಗೆ ಹಾಕೋದು GMSಗೆ ಟೋಟಲ್ಲು. ಇಲ್ಲಿ ನಾನೀಗ ಟೋಟಲಾಗಿ ಹೇಳ್ಬೇಕಂದ್ರೆ red yellow red yellow red yellow ನಮ್ಮ ಯೂನಿಟ್ಟಿಗೆ 12 ವೋಲ್ಟು, ಇಲ್ಲ ಇದು 12 ವೋಲ್ಟ್ ಇದೆಯಲ್ಲ 12 ವೋಲ್ಟು ಇಲ್ಲಿ ಕಲೆಕ್ಷನ್ ಕೊಡಬೇಕು. ರೆಡ್ಡು ಬ್ಲ್ಯಾಕು ಇಲ್ಲಿ ಪ್ರಿವೆಂಟ್ರು ಅಂತ ಇದೆಯಲ್ಲ, ಪ್ರಿವೆಂಟ್ರಿ ಬೋಟು ಇಲ್ಲಿಗೆ ಕೊಡಬೇಕು, ಇಲ್ಲಿ ಕೊಡಬೇಕು ಕಲೆಕ್ಷನ್ನು. ಮತ್ತು CT coil, CT coil ನೋಡಿ ಇಲ್ಲಿ CT coil C1 C2 ಅಂತಿದೆಯಲ್ಲ, CT ಕಾಯಿಲಿಗೆ ಕೊಡಬೇಕು ಕಲೆಕ್ಷನು, ಹಿಂಗೆ ಕೊಡಬೇಕು. ಇಲ್ಲಿ ಆನ್ ರಿಲೇ ಆಫ್ ರಿಲೇ ಅಂತಿದೆ, ಇದು ಮೋಟ್ರಿಗೆ on relay off relay total ಕಾಣ್ತಿದೆ. ಆನ್ ರಿಲೇ ಆಫ್ ರಿಲೇ ಕೊಡಬೇಕು ಮೋಟ್ರಿಗೆ, ಆನಿಗೆ ಮತ್ತು ಆಫ್ ಬಟನಿಗೆ ಕೊಡಬೇಕು. ಅದು ಯಾವ ಥರ ಅಂತ ನಿಮಗೆ ಹೇಳ್ತೀನಿ. ಮತ್ತು ಸಿಮ್ ಕಲೆಕ್ಷನು ಮಾಮೂಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಸಿಮ್ ಕಲೆಕ್ಷನು ಫೋನ್ ಯಾವ ಥರ ಪ್ರೆಸ್ ಮಾಡ್ತೀರೋ ಹಾಗೆ ಬರುತ್ತೆ ನೋಡಿ. ಸಿಮ್ ಈ ಥರ ಹಾಕಬೇಕು, ಈ ಥರ ಹಾಕಿದ್ರೆ ಈ ಥರ ಕಲೆಕ್ಷನ್ ಹಾಕಿದ್ರೆ ನೋಡಿ ಸಿಮ್ ಈ ಥರ ಕೂರಿಸಿಬೇಕು. ಫುಲ್ ಸಿಮ್ಮು ಈ ಥರ ಕೂರಿಸ್ಕೊಂಡು ನಿಮಗೆ ಈ ಥರ ಹಾಕಬೇಕು. ಈ ಥರ ಕಲೆಕ್ಷನ್ ಹಾಕಿದ್ರೆ ಕರೆಕ್ಟಾಗಿ ಸಿಮ್ಮು ಕಲೆಕ್ಷನ್ ಕರೆಕ್ಟಾಗಿ ಕೂರುತ್ತೆ, ಈ ಥರ ಕೂರುತ್ತೆ. ಇದ್ರ ಆನ್ ಮಾಡಿದಾಗ ಲೈಟು ಯಾವ ಥರ ಬರುತ್ತೆ ಅಂದರೆ ನಿಮಗೆ ತೋರಿಸ್ತೀನಿ. ಆನ್ ಮಾಡಿದಾಗ ಲೈಟ್ ನೋಡಿ ಇಲ್ಲಿ ಬ್ಲಿಂಕಿಂಗ್ ಆಗ್ತಾ ಇದೆಯಲ್ಲ, ಈ ಥರ ಬ್ಲಿಂಕ್ ಆಗುತ್ತೆ. ಒಂದು ಗ್ರೀನ್ ಲೈಟ್, ಈ ಗ್ರೀನ್ ಲೈಟ್ ಇರುತ್ತೆ, ಈ ಥರ ಗ್ರೀನ್ ಲೈಟ್ ಇರುತ್ತೆ, ಗ್ರೀನ್ ಲೈಟ್ ಆನ್ ಆಗುತ್ತೆ, ಈ ಥರ ಬರುತ್ತೆ. ಎಂಟೈರ್ ಕಲೆಕ್ಷನ್ ಈ ಥರ ಕಲೆಕ್ಷನ್ ಕೊಡ್ಕೋಬೇಕಾಗುತ್ತೆ. ಒಂದು ಇನ್ನೊಂದು ಡೌಟ್ ಏನು ಅಂತ ಎಲ್ಲ ಕೇಳ್ತೀರಿ, ಕಾಯಿಲಿಗೆ ಈ ಕಾಯಿಲೆ ಯಾಕೆ ಕೊಡ್ತಾರೆ, ಆ್ಯಮ್ಸ್ ಕಾಯಿಲೆ ಇದು, ಆ್ಯಮ್ಸ್ ಕಾಯಿಲೆಗೆ ಇದು ಯಾವ ಥರ ಕೊಡ್ತಾರೆ ಅಂತ ನೀವು ಅಬ್ಸರ್ವೇಷನ್ ಕೇಳ್ತಾಯಿದ್ರಿ. ಯಾವ ಥರ ಅಂದರೆ ಇದ್ರಾಗೆ ನೀವು ಪ್ರಿವೆಂಟ್ರಲ್ಲಿ 3 ಫೇಸ್ ಕಲೆಕ್ಷನ್ 3 ಫೇಸಿಗೆ ಕೊಡ್ತೀರಿ ಅಲ್ವಾ, 3 ಫೇಸಿಗೆ ಕೊಡಬೇಕಾಗುತ್ತೆ. ಈ ಪ್ರಿವೆಂಟ್ರಲ್ಲಿ 3 ಫೇಸ್ ಇರುತ್ತೆ, ಈ ಪ್ರಿವೆಂಟ್ರಲ್ಲಿ 3 ಫೇಸಿಗೆ 3 ಕಲೆಕ್ಷನ್ ಕೊಡಬೇಕು. ಹಾಗೆ ಈ ಕಾಯಿಲಿಗೂ ಅಷ್ಟೇ, ಕಾಯಿಲಿಗೆ ಯಾವ ಥರ ಅಂದರೆ ಈ ಕಾಯಿಲ್ ಒಳಗಡೆ ಒಂದು ಕೇಬಲ್ ಹಾಕಬೇಕು. ಯಾವ ಥರ ಅಂದರೆ ಈ ಥರ ಒಳಗಡೆ ಒಂದು ಕೇಬಲ್ ಹಾಕಬೇಕು, ಇದ್ರ ಒಳಗಡೆ ಒಂದು ಕೇಬಲ್ ಹಾಕಬೇಕು. ಕೇಬಲ್ ಯಾಕೆ ಈ ಥರ ಒಂದು ಕೇಬಲ್ ಹಾಕಿ, ಹಿಂಗೊಂದು ಕೇಬಲ್ ಹಾಕಿ, ಯಾವುದಂದ್ರೆ ಥ್ರೂ ಮೋಟ್ರು ಪ್ಯಾನಲಿಂದ ಮೋಟ್ರಿಗೆ ಹೋಗಿರುತ್ತಲ್ಲ ಕಲೆಕ್ಷನು, ಅದು ನಿಮಗೆ ಒಂದು ಕಲೆಕ್ಷನ್ ಮೋಟ್ರು ಪ್ಯಾನಲಿಂದ ಮೋಟ್ರಿಗೆ ಹೋಗೋ ಕಲೆಕ್ಷನ್ನು ಅದು ತೆಗೆದು ಇದು ಯಾವುದೋ ರೆಡ್ ವೈರ್ ಇರುತ್ತಲ್ಲ, ಆ ರೆಡ್ ವೈರ್ ಹಾಕಬೇಕು. ಈ ಥರ ಹಾಕಿದ್ರೆ, ಈ ಥರ ರಿಂಗ್ ಹಾಕ್ದಂಗೆ ರಿಂಗ್ ಹಾಕಿದ್ರೆ ನಿಮ್ಗೆ ಆ್ಯಮ್ಸ್ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ಥರ ಹಾಕಬೇಕು, ಆಯಿತಾ? ಹಾಂ, ಮತ್ತೇನಾದ್ರು ಡೌಟ್ ಇದ್ದರೆ ನೀವು ಕಾಲ್ ಮಾಡ್ಬೋದು. ಹಾಂ, ಇನ್ನೊಂದು ಸಲ ಹೇಳಿಬಿಡ್ತೀನಿ. ಪ್ರಿವೆಂಟ್ರು ಇದು ಪ್ರಿವೆಂಟ್ರ್ ಲೈನಲ್ಲಿ ಪ್ರಿವೆಂಟ್ರಲ್ಲಿ RIB ಇರುತ್ತೆ. ಇದು RIB, ಈ RIB collection ಇರುತ್ತೆ. ಇದ್ರಾಗೆ RIB collection ಇರುತ್ತೆ. ಮತ್ತು ರೆಡ್ಡು ಬ್ಲ್ಯಾಕು ಪ್ರಿವೆಂಟ್ರ್ ಲೈನ್ ಆಗಿರುತ್ತೆ. ರೆಡ್ಡು ಎಲ್ಲೋ 12 ವೋಲ್ಟ್ ಆಗಿರುತ್ತೆ, ಆಯಿತಾ? ಹಾಂ, Connection same, on relay off relay ನೀವು ಕೊಡಬೇಕಾಗುತ್ತೆ. ಪ್ರಿವೆಂಟ್ರದ್ದು ರೆಡ್ಡು ಬ್ಲ್ಯಾಕು ಇಲ್ಲಿ ಕೊಡ್ಬೋದು. ಮತ್ತು ಕಾಯಿಲು CT ಕಾಯಿಲಿಂದು 12 ವೋಲ್ಟು ಎಲ್ಲೋ ಮತ್ತು ರೆಡ್ಡು ಕೊಡಬೇಕಾಗತ್ತೆ. ಎಲ್ಲೋ ಮತ್ತು ರೆಡ್ಡು ಕೊಡಬೇಕಾಗತ್ತೆ. ಇದು ಎಲ್ಲೋ ಮತ್ತು ರೆಡ್ಡು ಕೊಡಬೇಕಾಗತ್ತೆ. ಎಂಟೈರ್ ಕಲೆಕ್ಷನ್ ಇಷ್ಟು ಸಿಂಪಲ್ ಆಗಿರುತ್ತೆ, ಬೇರೆ ಏನಿರಲ್ಲ. ಮತ್ತು ಟವರ್ದು ಮಾಮೂಲಿ ಈ ಥರ ಥ್ರೆಡ್ಡಿಂಗ್ ಸ್ಟೈಲ್ ಇರುತ್ತೆ. ಅದನ್ನು ಟವರ್ ಹಾಕಿ ಹೈಟಲ್ಲಿ ಇಡಬೇಕಾಗತ್ತೆ. ಸಿಂಪಲ್ ಕಲೆಕ್ಷನ್ ಇರುತ್ತೆ.